Hi hello viewers, welcome back to my channel. ನಾನು ಶ್ವೇತಾ. ಈ ಚಳಿಗೆ ಈ ವಾತಾವರಣಕ್ಕೆ ಸರಿ ಹೊಂದಂಥ ಮತ್ತು ತುಂಬಾ ರುಚಿ ಕೊಡುವಂಥ ರಸಮ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದು rasam powder ಇಲ್ಲದೇ ಮನೇಲಿರೋ ಸಾಮಗ್ರಿಗಳ ಯೂಸ್ ಮಾಡಿಕೊಂಡು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮತ್ತು ಈ ನೆಗಡಿ ಕೆಮ್ಮು ಇದ್ದಾಗಂತೂ ಇದನ್ನು ಮಾಡ್ಕೊಂಡು ತಿಂತಾ ಇದ್ರೆ ರುಚಿಯಾಗಿ ಹಿತವಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ನೆಗಡಿಗೆಲ್ಲ ಗುಡ್ ಬೈ ಹೇಳುತ್ತೆ. ಬನ್ನಿ ಈಗ ಬೇಗ ಇದು ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನಾನಿಲ್ಲಿ ನೋಡಿ, ನಾನು ಈ ಬೌಲಲ್ಲಿ ಅರ್ಧ ಬೌಲ್ಗಿಂತನೂ ಕಮ್ಮಿಯಾಗಿ ತೊಗರಿ ಬೇಳೆನ ತೊಗೊಂಡಿದ್ದೀನಿ. ತೊಗರಿ ಬೇಳೆನ ಈಗ ಕುಕ್ಕರ್ಗೆ ಹಾಕಿ ನಾನು ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಬರ್ತೀನಿ. ಚೆನ್ನಾಗಿ ವಾಶ್ ಮಾಡಿ ಈ ಬೇಳೆನ ಕೂಗ್ಸ್ಕೋಬೇಕಾಗತ್ತೆ. ಈ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಅದೇ ಬೌಲಲ್ಲಿ ಎರಡು ಬೌಲಷ್ಟು ನೀರು ಕೂಡ ಸೇರಿಸಿದ್ದೀನಿ. ಇವಾಗ ಇದನ್ನು ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇವಾಗ ನಾನು ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಹೆಚ್ಕೋತೀನಿ. ನೋಡಿ, ಅಷ್ಟರಲ್ಲಿ ಬಾಯ್ಲ್ ಆಗ್ತಾ ಇದೆ ಬೇಳೆ. ಇವಾಗ ಆ ಟೊಮ್ಯಾಟೊನ ನಾನಿಲ್ಲಿ ಬೇಳೆಗೆ ಸೇರಿಸ್ತಾ ಇದ್ದೀನಿ. ಇವಾಗ ಟೊಮ್ಯಾಟೊ ಜೊತೆ ನಾನು ಕಾಲು ಸ್ಪೂನ್ ಅರಿಶಿನ ಸೇರಿಸ್ತಾ ಇದ್ದೀನಿ ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಇದರಿಂದ ಬೇಳೆ ಚೆನ್ನಾಗಿ ನುಣ್ಣಗೆ ಬೇಯುತ್ತೆ. ಇವಾಗ ಇದನ್ನು ಇದನ್ನು ಈ ರೀತಿ ಮಿಕ್ಸ್ ಕೊಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ಆರು ಏಳು ವಿಷಲು ತಕ್ಕೊಳ್ಳೋಣ. ಇದರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ. ಫ್ಲೇಮು ಮೀಡಿಯಮಲ್ಲೇ ಇಟ್ಕೊಂಡು ವಿಷಲ್ ತೊಗೊಳ್ಳಿ, ಹೈಯಲ್ಲಿ ಇಟ್ಕೊಂಡ್ರೆ ಬೇಳೆ ಸರಿಯಾಗಿ ಬೇಯಲ್ಲ. ನೋಡಿ, ಈಗ ಪ್ರೆಷರೆಲ್ಲ ಹೋಗಿ ಆಗಿದೆ. ನಾನಿವಾಗ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಈಗ ಒಂದು ಸ್ಮ್ಯಾಶರ್ ತೊಗೊಂಡು ನಾನು ಇದನ್ನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬೇಳೆ ಈ ರೀತಿ ನುಣ್ಣಗೆ ಪೂರ್ತಿಯಾಗಿ ಬೆಂದೋಗ್ಬಿಡ್ಬೇಕು. ಇಷ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಿಮಗೆ ರುಚಿಯಾಗಿ rasam ರೆಡಿ ಆಗುತ್ತೆ. ಬೇಳೆ ಬೇಳೆ ಸಿಕ್ಕಿದ್ರೆ rasam ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ. ಈಗ ಬನ್ನಿ rasam ಮಾಡೋಕ್ಕೆ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾಟ್ ಇಟ್ಕೋತಾ ಇದ್ದೀನಿ ಸ್ಟವ್. ಪಾಟ್ಗೆ ನಾನಿವಾಗ ಒಂದು ಮೂರು ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಕಾಯ್ದ ನಂತರ ನಾನಿಲ್ಲಿ ಕಾಲು ಸ್ಪೂನ್ ಅಷ್ಟು ಸಾಸಿವೆನ ಸೇರಿಸ್ತಿದ್ದೀನಿ. ಜಾಸ್ತಿ ಹಾಕೋದು ಬೇಡ, ಇಷ್ಟೇ ಸಾಕು ಸಾಸಿವೆ. ಸಾಸಿವೆ ಚಿಟಪಟ ಅಂದ ನಂತರ ನಾನಿಲ್ಲಿ ಕಾಲು ಸ್ಪೂನ್ ಅಷ್ಟು ಜೀರಿಗೆ ಸೇರಿಸಿದ್ದೀನಿ. ನಂತರ ನಾನು ಸ್ವಲ್ಪ ಸ್ವಲ್ಪ ಮೆಂತ್ಯ ತಗೊಂಡು ಅದನ್ನು ಕೂಡ ಸೇರಿಸ್ತಿದ್ದೀನಿ. ಒಂದು ಮೂವತ್ತು ಸೆಕೆಂಡ್ ಹಾಗೆ ಬಿಟ್ಟು ನಂತರ ನಾನಿಲ್ಲಿ ಎರಡು ಹಸಿಮೆಣ್ಸಿನ್ಕಾಯಿನ ಸೀಳಿ ಸೇರಿಸ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಕೆಂಪು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೋಬೋದು, ಬಟ್ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ರುಚಿ ಚೆನ್ನಾಗಿ ಬರುತ್ತೆ ರಸಮ್ಗೆ. ನಂತರ ಒಂದು ಕಡ್ಡಿ ಕರಿಬೇವು ಸೇರಿಸಿದ್ದೀನಿ. ನಂತರ ನಾನಿಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ತಾ ಇದ್ದೀನಿ. ಇಲ್ಲಿ ಸುಮಾರು ಇಪ್ಪತ್ತೊಂದು ಹೆಸಳಿದೆ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಬ್ರೌನ್ ಆಗಬೇಕು ಬೆಳ್ಳುಳ್ಳಿ, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ನಿಮಿಷ ಆಗಿದ ನಂತರ ನೋಡಿ ಈ ರೀತಿ ಬೆಳ್ಳುಳ್ಳಿ ಫ್ರೈ ಆಗಿರುತ್ತೆ. ಇವಾಗ ನಾನು ಸ್ಟವ್ನ ಸಿಮ್ಮಲ್ಲಿ ಇಟ್ಕೋತೀನಿ. ಈಗ ಇದಕ್ಕೆ ನಾನು ಏನೊಂದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಿ ಬೇಳೆ, ಅದನ್ನು ಸೇರಿಸ್ಕೋಬೇಕಾಗತ್ತೆ. ಸ್ಟವ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಈ ರೀತಿ ಸ್ವಲ್ಪ ಹಾಕಿ ಫಸ್ಟು, ನಂತರ ಪೂರ್ತಿ ಹಾಕ್ಕೋಬೇಕಾಗತ್ತೆ. ಬಿಗಿನರ್ಸ್ಗೆ ಹೇಳ್ತಾ ಇದ್ದೀನಿ, ಇಲ್ಲಾಂದರೆ ಎಗ್ರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಎಲ್ಲನೂ ಹಾಕ್ಕೊಂಡು ನಂತರ ಸ್ವಲ್ಪ ಹೊತ್ತು ಈ ರೀತಿ ಚೆನ್ನಾಗಿ ಮಿಕ್ಕೊಡಿ, ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋ ಥರ.
ಮಿಕ್ಸ್ ಕೊಡಬೇಕಾಗತ್ತೆ. ಮಿಕ್ಸ್ ಕೊಟ್ಟು ಇವಾಗ ನಾನು ಅದೇ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಬಂದು ಅದನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಸುಮಾರು ಇಲ್ಲಿ ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಸೇರಿಸಿದ್ದೀನಿ. ಪೂರ್ತಿಯಾಗಿ ನೀಟಾಗಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಬಾಯ್ಲ್ ಆಗೋಕ್ಕೆ ಬಿಡಬೇಕಾಗತ್ತೆ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಸೊ that ನನ್ನ ವೀಡಿಯೋ ಅಪ್ಲೋಡ್ ಆದ ತಕ್ಷಣ ನೀವು ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಒಂದು ಎರಡು ನಿಮಿಷ ಆಗಿದ ನಂತರ ಇದು ನೋಡಿ ಈ ಥರ ಬಾಯ್ಲ್ ಆಗೋಕ್ಕೆ ಶುರುವಾಗುತ್ತೆ. ಇವಾಗ ಹಾಗೆ ಮಿಕ್ಸ್ ಕೊಟ್ಟು ಇವಾಗ ರಸಮ್ಗೆ ಬೇಕಾಗಿರೋ ಮೇನ್ ಇಂಗ್ರೀಡಿಯೆಂಟ್ನ ಹಾಕೋತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಇವಾಗ ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕೋತೀನಿ. ಪೆಪ್ಪರ್ ಪೌಡರ್ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಕ್ರಷ್ ಮಾಡಿ ಹಾಕಬೇಕಾಗತ್ತೆ. ನಂತರ ಇಲ್ಲಿ ನಾನು ಒಂದು ಕಾಲು ಸ್ಪೂನಷ್ಟು ಜೀರಾ ಪೌಡರ್ ಹಾಕೊಂಡಿದ್ದೀನಿ. ಇದ್ರ ಜೊತೆ ಇವಾಗ ನಾನು ಕಾಲು ಸ್ಪೂನ್ಗಿಂತನೂ ಕಮ್ಮಿ ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಇದ್ರ ಜೊತೆ ಇವಾಗ ಈ ಪೌಡರ್ನೆಲ್ಲ ಮಿಕ್ಸ್ ಕೊಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದೆಲ್ಲ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕಾಗತ್ತೆ. ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಕೊಡಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಹೀಗೆ ಇರಬೇಕು ರಸಮ್ದು. ಇನ್ನು ಸ್ವಲ್ಪ ಗಟ್ಟಿ ಬರುತ್ತೆ, ಬಟ್ ಅಷ್ಟು ಗಟ್ಟಿ ಬರಲ್ಲ. ಸೊ ನೀರು ನೀರು ಥರನೇ ಇದೇ ರೀತಿ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾವು ಮೇನ್ ಹುಳಿ ಅಂಶ ಇಲ್ಲ ಅಂದರೆ ನಿಜ rasam ಖಂಡಿತವಾಗ್ಲೂ ಚೆನ್ನಾಗಿರಲ್ಲ. ಹುಳಿನ ಹಾಕೋಬೇಕಾಗತ್ತೆ. ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಟಿದ್ದೆ, ಅದರ ರಸನ ಇವಾಗ ಹಾಕೋತೀನಿ. ನೋಡಿ, ಇಷ್ಟು ದಪ್ಪ ಹುಣಸೆಹಣ್ಣನ್ನು ನಾನು ನೆನೆಸಿಟ್ಟಿದ್ದೆ. ಇವಾಗ ಇದ್ರ ರಸನ ನಾನು ರಸಮ್ಗೆ ಸೇರಿಸ್ತಾ ಇದ್ದೀನಿ. ಕುದಿಬೇಕಾದ್ರೆ ಸೇರಿಸಿದ್ರು ಸಾಕು ಇದು. ಇವಾಗ ಸೇರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ರುಚಿ ನೋಡಿಕೊಂಡು ಮಿಕ್ಕಿದ್ದು ಹಾಕೊಳ್ಳೋಣ ಬೇಕನ್ಸಿದ್ರೆ. ಇವಾಗ ಇದು ಬಾಯ್ಲ್ ಆಗ್ತಾ ಇದೆ. ಹೀಗೆ ಒಂದು ಮಿಕ್ಸ್ ಕೊಟ್ಟು ಮತ್ತೆ ಒಂದು ಸ್ವಲ್ಪ ಹೊತ್ತಾಗಿದ ನಂತರ ಒಂದು ನಿಮಿಷ ನಂತರ ನಾನಿದು ರುಚಿನ ನೋಡ್ಕೋತೀನಿ. ರುಚಿ ನೋಡಿ ಮತ್ತೆ ಉಪ್ಪು ಹುಳಿ ಖಾರ ಬೇಕು ಅಂತ ಹೇಳಿದ್ರೆ ಮತ್ತೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಕಮ್ಮಿ ಇದೆ ಅನ್ನಿಸ್ತಾ ಇದೆ, ಹುಳಿನೂ ಕಮ್ಮಿ ಇದೆ ಅನ್ನಿಸ್ತಾ ಇದೆ. ಸ್ವಲ್ಪ ಉಪ್ಪು ಸೇರಿಸ್ತೀನಿ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಸೇರಿಸ್ತೀನಿ. ನಂತರ ನಾನಿಲ್ಲಿ ಹುಳಿ ಹುಳಿ ಎಷ್ಟು ಇಟ್ಕೊಂಡಿದ್ದೆ ಅಲ್ವಾ ಅಷ್ಟು ಬೇಕಾಗತ್ತೆ, ಸೊ ಅಷ್ಟು ಕೂಡ ಸೇರಿಸ್ಬಿಡ್ತೀನಿ. ಇವಾಗ ನಮಗೆ ಇವಾಗ ಹುಳಿ ಎಲ್ಲ ಕರೆಕ್ಟಾಗಿರುತ್ತೆ. ಇಷ್ಟು ನಿಂಬೆಹಣ್ಣು ಗಾತ್ರದಷ್ಟು ಹುಳಿ ಬೇಕಾಗುತ್ತೆ ಇಷ್ಟು ರಸಮ್ಗೆ. ಇವಾಗ ಇದಿಷ್ಟನ್ನು ಸೇರಿಸಿದ್ದೀನಿ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಒಂದೇ ಒಂದು ನಿಮಿಷ ಮತ್ತೆ ಬಾಯ್ಲ್ ಬರ್ಸಿ ಇದನ್ನ ರೆಡಿ ಇದು ರೆಡಿ ಆಗಿಬಿಡುತ್ತೆ ಅಷ್ಟೆ. ಇವಾಗ ಇದು ಒಂದೇ ಒಂದು ನಿಮಿಷ ಈ ರೀತಿ ಮುಚ್ಚಿಟ್ಟಿದ್ದೀನಿ. ಈಗ ತೆಗಿತೀನಿ ನೋಡಿ, ಒಂದು ನಿಮಿಷ ಆಗಿದೆ. ಇವಾಗ ಇದು ರೆಡಿ ಇದೆ. ನಾವು ಒಂದು ಸ್ವಲ್ಪ ಹೊತ್ತು ಹಾಗೆ ಮಿಕ್ಸ್ ಕೊಟ್ಟು ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿ ಇವಾಗ ನಾನು ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿ ಹಾಗೆ ಒಂದು ಮಿಕ್ಸ್ ಕೊಡೋಣ. ಕೊತ್ತಂಬರಿ ಸೊಪ್ಪು ಆ ಬಿಸಿಗೆನೆ ಚೆನ್ನಾಗಿ ಅದರ ರಸನ ಬಿಡುತ್ತೆ. ಸೊ ಬಿಸಿಗೆ ಸಾಕು ಕೊತ್ತಂಬರಿ ಸೊಪ್ಪು, ಅದೇನು ಮತ್ತೆ ಮರಳೋದೆಲ್ಲ ಬೇಡ. ಇವಾಗ ಇದು ರೆಡಿ ಇದೆ. ಈಗ ಇದು ಸರ್ವ್ ಮಾಡ್ಕೊಂಬಿಡೋಣ. ನಾನು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೋತೀನಿ. ನೋಡಿ, ಈಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಎಲ್ಲ ಕರೆಕ್ಟಾಗಿದೆ ರಸಮ್ಗೆ ಹೇಗಿರ್ಬೇಕು ಹಾಗೆ. ಈ ಥಂಡಿಗೆ, ಈ ಚಳಿಗೆ, ವಾತಾವರಣಕ್ಕೆ ನೆಗಡಿ ಆಗಿದ್ರೆ ಅಥವಾ ಕೆಮ್ಮಾಗಿದ್ರೆ ಒಂದು ಸಲ ಇದನ್ನು ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಖಂಡಿತ ಕಮೆಂಟ್ ಮಾಡ್ತೀರಾ, ನಂಗೆ ಗೊತ್ತಿದೆ. ಅಷ್ಟು ರಿಲೀಫ್ ಆಗುತ್ತೆ, ಅಷ್ಟು ಬೇಗ ನೆಗಡಿ ಕೂಡ ಹೋಗ್ಬಿಡುತ್ತೆ. ಥರ ರಾಮಬಾಣ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾಲ್ಗೆಗೆ ತುಂಬ ರುಚಿ ಅನಿಸುತ್ತೆ. ಈ ನೆಗಡಿಯ ಕೆಮ್ಮು ಆಗಿದ್ದಾಗಂತೂ ಏನು ರುಚಿ ಅನಿಸಲ್ಲ. ಬಟ್ ಇದನ್ನು ಮಾಡ್ಕೊಂಡು ತಿನ್ನಿ, ನಿಮ್ಮ ನೆಗಡಿ ಕೆಮ್ಮು ಏನಿದೆ ಅದು ಕೂಡ ಹೊಟ್ಟೋಗ್ಬಿಡುತ್ತೆ, ನಿಮಗೂ ಆರಾಮ್ ಅನಿಸುತ್ತೆ, ಹಿತವಾಗಿರುತ್ತೆ ಊಟ ಕೂಡ. ಒಂದು ಸತಿ ಟ್ರೈ ಮಾಡಿ ಹೇಗೆ ಬ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹೇಗೆ ಬಂತು ಅಂತಲೂ ಕಮೆಂಟ್ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಬಿಸಿ ಬಿಸಿ ಅನ್ನದ ಜೊತೆ ಹೆಚ್ಚು rasam ಹಾಕೊಂಡು ಊಟ ಮಾಡಿ, ಸೂಪರ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.